ವಾಣಿ ವಿಲಾಸ್ ಅರಸು ಮಹಿಳಾ ಪ್ರಥಮ ದರ್ಜೆ ಕಾಲೇಜ್.
ಅವ್ರು ಮಾತಾಡಿ ಮಾತಾಡಿ ಅಂತ ಸಾಕಾಯ್ತು, ಮಾತಾಡಲ್ವಂತೆ ಅವಳು. ಯಾಕಂದ್ರೆ ನಾಳೆ ಸಂಗೀತ ಕಾರ್ಯಕ್ರಮ ಇದೆ ಅಂತ, ವಾಯ್ಸ್ ಹಾಳಾಗುತ್ತೆ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ನಂಗೆ ಫೋರ್ಸ್ ಮಾಡಲ್ಲ ಅವರು, ಬಿಡಿ.
Hi friends, good morning. ಇವತ್ತು ಮಾರ್ನಿಂಗ್ ಟಿಫನ್ಗೆ ಹೋಗ್ಬೇಕು ಅಂದ್ಬಿಟ್ಟು ರೆಡಿ ಆಗಿದ್ದೀವಿ. ನೆನ್ನೆಲ್ಲ ಫುಲ್ ಟಯರ್ಡ್, ಸುತ್ತಾಡ್ಕೊಂಡ್ ಬಂದು ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ವಿ. ಅದಕ್ಕೆ ಬೆಳಗ್ಗೆ ಏನು ತಿಂಡಿ ಮಾಡಕ್ಕಾಗಿಲ್ಲ. ಅದಕ್ಕೆ ತಿಂಡಿಗೆ ಹೋಟೆಲ್ಗೆ ಹೋಗೋಣ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ ಫ್ರೆಂಡ್ಸ್. ನೋಡಿ, ಸುತ್ತೂರು ಜಾತ್ರೆ ವಿಡಿಯೋ ನಿಮ್ಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಸಖತ್ ಎಂಜಾಯ್ ಮಾಡ್ತೀರಾ. ನಾನು ಎಂಜಾಯ್ ಮಾಡಿದ್ದೀನಿ ಫುಲ್ ಸುತ್ತೂರು ಜಾತ್ರೆ. ಯಾರ್ಯಾರು ಸುತ್ತೂರು ಜಾತ್ರೆ ನೋಡಿಲ್ಲ ಅವರೆಲ್ಲ ಒಂದ್ಸಲ ಹೋಗಿ ಸುತ್ತೂರು ಜಾತ್ರೆನ ನೋಡ್ಕೊಂಡ್ ಬನ್ನಿ, ಸಖತ್ತಾಗಿರುತ್ತೆ. ಓಕೆ ಫ್ರೆಂಡ್ಸ್, ತಿಂಡಿ ಮಾಡಕ್ ಹೋಗ್ಬಿಟ್ಟು ಅಲ್ಲಾದ್ರೆ ವಿಡಿಯೋ ಮಾಡ್ತೀನಿ. ತಿಂಡಿ ಮುಗಿಸಿ ಇವಾಗ ಬರ್ತಾ ಇದೀವಿ ಫ್ರೆಂಡ್ಸ್. ಅಮ್ಮಿ, ತಿಂಡಿ ಹೇಗಿತ್ತು? ಇವಾಗ ಆಟೋ ಬುಕ್ ಮಾಡ್ಕೊಂಡು ಹೋಗ್ಬೇಕು. ಡ್ಯಾಡಿ, ಹೇಗಿತ್ತು ತಿಂಡಿ?
ಫಸ್ಟ್ ಕ್ಲಾಸ್ ಆಗಿತ್ತು ತಿಂಡಿ, ಮಸ್ತ್ ಆಗಿತ್ತು ತಿಂಡಿ ಇವತ್ತು.
ಸೂಪರ್ ಆಗಿತ್ತು. ಫುಲ್ ಬ್ಯಾಟಿಂಗ್ ಮಾಡಿದ್ವಿ ತಿಂಡಿ.
ಭಯಾನಕ ಬ್ಯಾಟಿಂಗ್ ಆಯ್ತು, ಸೂಪರ್ ಆಗಿ ಬ್ಯಾಟಿಂಗ್ ಆಯ್ತು.
ಸೂಪರ್ ಆಗಿತ್ತು.
ತಗೊಂಡಿದ್ದೀವಿ ಕೇಸರಿ ಬಾತು, ಉಪ್ಪಿಟ್ಟು.
ಅದು ಎಲ್ಲ ತಿನ್ಬಿಟ್ಟು ಮನೆಗೆ ಉಪ್ಪಿಟ್ಟು ಕೇಸರಿ ಬಾತ್ನ ಪಾರ್ಸಲ್ ಮಾಡ್ಸ್ಕೊಂಡಿದ್ದಾರೆ ನಮ್ಮ ಮಮ್ಮಿ. ಪ್ರತಿ ಸಲ ಬಂದಾಗ ಹಂಗೆ ಮಾಡ್ತಾರೆ, ಪಾರ್ಸಲ್ ಮಾಡ್ಸ್ಕೊಂಡೇ ಮಾಡ್ಸ್ಕೊತಾರೆ.
ತುಂಬಾ ಇಷ್ಟ ಅದಕ್ಕೆ.
ಹಾ, ನಮ್ಮ ಮಮ್ಮಿ ತುಂಬಾ ಇಷ್ಟ ಕೇಸರಿ ಬಾತ್ ಉಪ್ಪಿಟ್ಟು ಅದಕ್ಕೆ. ಫ್ರೆಂಡ್ಸ್, ಇದ್ ನೋಡಿ, ಇದು ನಾನು ಓದಿರೋ ಕಾಲೇಜ್ ವಾಣಿ ವಿಲಾಸ್. ಇದೇ ನಮ್ ಕಾಲೇಜು ಫ್ರೆಂಡ್ಸ್. ನಮ್ ಕಾಲೇಜ್ ಓದಿರೋದನ್ನ ತೋರಿಸ್ತೀನಿ ನಿಮ್ಗೆ. ವಾಣಿ ವಿಲಾಸ್ ಅರಸು ಮಹಿಳಾ ಪ್ರಥಮ ದರ್ಜೆ ಕಾಲೇಜ್. ಇದೆ ನಮ್ ಕಾಲೇಜು ಫ್ರೆಂಡ್ಸ್, ನೋಡಿ.
ನನ್ ಫ್ರೆಂಡ್ಸ್ ವಿಡಿಯೋ ನೋಡೋರು ನೋಡಿ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ. ನಾವು ಓದಿದ್ ಕಾಲೇಜು ಫ್ರೆಂಡ್ಸ್, ವಾಣಿ ವಿಲಾಸ್ ಅರಸು ಕಾಲೇಜ್ ನಾವು ಓದಿದ್ದು. PUC ಇಂದ ಡಿಗ್ರಿವರೆಗೂ ಆ ಕಾಲೇಜಲ್ಲೇ ಓದಿದ್ದು. ನಾವಂತೂ ಸಿಕ್ಕಾಪಟ್ಟೆ ನಮ್ ಕಾಲೇಜಲ್ಲಿ ಇರ್ಬೇಕಾದ್ರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೀವಿ. Sweet memory. ನಮ್ ಕಾಲೇಜ್ ನೋಡಿದಾಗ ಒಂಥರ ಬೇಜಾರಾಗುತ್ತೆ, ಅಯ್ಯೋ ಇಷ್ಟು ಬೇಗ ಮುಗ್ದೋಯ್ತಲ್ಲ ನಮ್ ಕಾಲೇಜ್ ಅಂತ ಅಂದ್ಬಿಟ್ಟು. ಇಲ್ಲಿ ಕುಪ್ಪಣ್ಣ ಪಾರ್ಕ್ ಅಲ್ಲೇ ಫ್ಲವರ್ ಶೋ, ನಮ್ ಕಾಲೇಜ್ ಪಕ್ಕನೇ ಇರೋದು ಇದು ಕುಪ್ಪಣ್ಣ ಪಾರ್ಕ್. ಇಲ್ಲಿ ಫ್ಲವರ್ ಶೋ ನಡೀತಾ ಇರುತ್ತೆ ದಸರಾ ಸೀಸನ್ ಅಲ್ಲಿ. Miss my college, miss you. ಏನು ಮಾಡಕ್ಕಾಗಲ್ಲ, ಎಜುಕೇಶನ್ ಮುಂದೆ ಹೋಗ್ತಾ ಇರುತ್ತೆ, ಒಂದೇ ಕಡೆ ನಿಲ್ಲಕ್ಕಾಗಲ್ಲ ಅಷ್ಟೇ. ಓಕೆ ಫ್ರೆಂಡ್ಸ್, ಮನೆಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಇದು ಗಾಂಧಿ ವೃತ್ತ ಅಂತ. ಇಲ್ಲಿ ಈ ಪಾರ್ಕ್ ಅಲ್ಲಿ ಫ್ರೆಂಡ್ಸ್, ನಾವು ಕಾಲೇಜ್ ಮುಗಿಸಿ ನಮ್ ಫ್ರೆಂಡ್ಸ್ ಏನಾದ್ರು ಬರ್ತಡೇ ಇದ್ರೆ ಇಲ್ಲಿ ಕೇಕ್ ಕಟ್ ಮಾಡಿಸ್ತಿದ್ವಿ. ಒಂದಿನ ಇನ್ನೊಂದ್ ಸ್ಟೋರಿ ನಡೆದಿತ್ತು, ಏನ್ ಗೊತ್ತಾ? ನಾವು ಕಾಲೇಜಲ್ಲಿ ಇರ್ಬೇಕಾದ್ರೆ ಹೋಳಿ ಹಬ್ಬ ಇತ್ತು. ಹೋಳಿ ಹಬ್ಬದಲ್ಲಿ ಅಲ್ಲಿ ಕಾಲೇಜಲ್ಲಿ ಯಾರು ಆಡ್ಬಾರ್ದು ಅಂತ ಸ್ಟ್ರಿಕ್ಟ್ ಮಾಡ್ಬಿಟ್ಟಿದ್ರು ಹೋಳಿ ಹಬ್ಬನ. ಅವಾಗ ಏನ್ ಮಾಡಿದ್ವಿ ನಾವು, ರಜಾ ಕೊಟ್ಬಿಟ್ರು ಮನೆಗ್ ಹೋಗಿ ಅಂದ್ಬಿಟ್ಟು ನಾವೇನ್ ಮಾಡಿದ್ವಿ, ಈ ಪಾರ್ಕ್ ಅಲ್ಲಿ ಬಂದ್ಬಿಟ್ಟು ನಾವು ನಮ್ ಫ್ರೆಂಡ್ಸ್ ಎಲ್ಲಾರು ಸೇರ್ಕೊಂಡು ಹೋಳಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಸಖತ್ತಾಗಿದ್ದು ಮೂಮೆಂಟ್ ಮಾತ್ರ. ಕಾಲೇಜಲ್ಲಿ ಮಾತ್ರ ಹೋಳಿ ಸೆಲೆಬ್ರೇಟ್ ಮಾಡಕ್ ಬಿಡ್ಲಿಲ್ಲ ಅಂದ್ಬಿಟ್ಟು ಈ ಕಾಲೇಜ್ ಈ ಪಾರ್ಕ್ ಅಲ್ಲಿ ಬಂದ್ಬಿಟ್ಟು ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಹೋಳಿ ಹಬ್ಬನ. ಆ ಮೆಮೊರಿ ಮಾತ್ರ ಸೂಪರ್ ನಮ್ಗೆ. ಈ ತರ ಯಾರ್ಯಾರು ಈ ತರ ಕಾಲೇಜಲ್ಲಿ ಎಂಜಾಯ್ ಮಾಡಿದೀರಾ ಅಂತ ನೀವು ಒಂದ್ಸಲ ಕಾಮೆಂಟ್ ಮಾಡಿ. ಪಾರ್ಸಲ್ ಮಾಡ್ಸ್ಕೊ ಬಂದಿದ್ವಲ್ಲ ಫ್ರೆಂಡ್ಸ್, ಉಪ್ಪಿಟ್ಟು ಕೇಸರಿ ಬಾತ್. ನಮ್ಮ ಮಮ್ಮಿ ಸ್ವಲ್ಪ ತಿಂದ್ರು, ನಾನು ಸ್ವಲ್ಪ ಖಾಲಿ ಮಾಡ್ತಿದ್ದೀನಿ. ಸೂಪರ್ ಆಗಿದೆ.
ತಿಂದ್ಬಿಟ್ಟು ಖಾಲಿ ಮಾಡ್ತಿರ್ತೀನಿ.
Hi friends, good evening. ಇವತ್ತು ಸಾಯಂಕಾಲಕ್ಕೆ ನಮ್ಮ ಮನೇಲಿ ಬಿಸಿ ಬಿಸಿ ಬೋಂಡ ಮಾಡ್ತಾ ಇದೀವಿ. ನಮ್ಮ ಶ್ರೀಮತಿ ಅವರು ಎಲ್ಲ ಕಟ್ ಮಾಡ್ಕೊಡ್ತಾ ಇದಾರೆ ಕ್ಲೀನ್ ಆಗಿ. ನೋಡಿ ಏನೇನ್ ಕಟ್ ಮಾಡಿದಾಳೆ ಅಂತ ನೋಡಿ. ಇಲ್ಲಿ ಕೊತ್ತಂಬರಿ, ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಹಸಿ ಮೆಣಸಿನ್ಕಾಯಿ ಎಲ್ಲ ರೆಡಿ ಮಾಡ್ಕೊಂಡಿದೀವಿ. ಈ ಕಡಲೆ ಹಿಟ್ಟು ಇಲ್ಲಿದೆ. ಎಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಆದ್ಮೇಲೆ ನಿಮ್ಗೆ ತೋರಿಸ್ತೀನಿ ಹೆಂಗೆ ಅಂತ. ಇವಾಗ ಕಡಲೆ ಹಿಟ್ಟು, ಅಚ್ಕಾರದ ಪುಡಿ, ಜೀರಿಗೆ, ಸಾಲ್ಟು,
ಕೊಡಿಲೆ.
ಅಚ್ಕಾರದ ಪುಡಿ ಸ್ವಲ್ಪ ಹಾಕ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಒಂದ್ ಸ್ವಲ್ಪ ಹಾಕ್ತಾ ಇದ್ದೀನಿ. ಜೀರಿಗೆ ಸಾಲ್ತಾ ಇಲ್ಲ, ಚೂರು ಹಾಕಿದ್ದೀನಿ. ಜೀರಿಗೆ ಇದ್ದಷ್ಟು ತಿನ್ಬೇಕಾದ್ರೆ ರುಚಿ ಇರ್ತದೆ, ಆರೋಗ್ಯಕ್ಕೂ ಒಳ್ಳೆಯದು, ತುಂಬಾ ಒಳ್ಳೆಯದು. ಕೊತ್ತಂಬರಿ, ಸಬ್ಸಿಗೆ, ಮತ್ತೆ ಮೆಂತ್ಯ ಸೊಪ್ಪು, ಜೀರಿಗೆ, ಅಚ್ಕಾರದ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಡೋದಿಲ್ಲ. ಆ ನಂತರ ಎಣ್ಣೆ ಕರೆದು ಬಿಸಿ, ಎಣ್ಣೆ ಬಿಸಿ ಆದ್ಮೇಲೆ ಹಾಕೋದು. ಮುಂದಕ್ಕೆ ನಮ್ಮ ಶ್ರೀಮತಿ ಅವ್ರು ಮಾತಾಡ್ತಾರೆ. ಮಾತಾಡ್ರಿ ಏಮ್ಮ, ಏನ್ ಹಾಕಿದ್ರೆ ಹೇಳ್ರಿ, ಮಾತಾಡ್ರಿ. ಗೈಸ್, ಈಗ ಕಲಸಿ ಕಾಲ್ ಗಂಟೆ ಆಗಿದೆ. ಇವಾಗ ಎಣ್ಣೆ ಕಾದಿದೆ, ಹೊಸಲಾಸ ಇವಾಗ ಬಿಡ್ತಾ ಇರ್ತೀವಿ. ನಮ್ ಶ್ರೀಮತಿ ಅವರು ಈ ಎಣ್ಣೆಯಿಂದ ಕರೀತಾವ್ರೆ. ಅವ್ರು ಮಾತಾಡಿ ಮಾತಾಡಿ ಏನ್ ಸಾಕಾಯ್ತು, ಮಾತಾಡಲ್ವಂತೆ ಅವಳು. ಯಾಕಂದ್ರೆ ನಾಳೆ ಸಂಗೀತ ಕಾರ್ಯಕ್ರಮ ಇದೆ ಅಂತೆ, ವಾಯ್ಸ್ ಹಾಳಾಗುತ್ತೆ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ನಂಗೆ ಫೋರ್ಸ್ ಮಾಡಲ್ಲ ಅವರು. ಬಿಡಿ, ಮಾತಾಡ್ರಿ ಮಂಜುಳ ಅವರೇ, ಮಾತಾಡಿ. ಏನ್ ಮಾಡ್ತಾ ಇದ್ದೀರಾ ಇವಾಗ?
ನೀವೇ ಮಾತಾಡ್ತಿದ್ದೀರಲ್ಲ, ನಾನೇನ್ ಮಾತಾಡ?
ಓಹೋ, ಏನ್ರಿ ಹಿಂಗ್ ಮಾತಾಡ್ತಿದ್ದೀರಾ? ಸಂಗೀತ ಕಾರ್ಯಕ್ರಮಕ್ಕೆ ಹೋಗ್ತೀರಾ ನಾಳೆ?
ಎಲ್ಲ ನೀವೇ ಹೇಳಿ ಮುಗಿಸ್ತಾ ಇದ್ದೀರಲ್ಲ.
<laughs> ನೀವ್ ಮಾತಾಡ್ರಿ, ಹೆಂಗ್ ಮಾತಾಡ್ತೀರಾ, ವಾಯ್ಸ್ ಹೆಂಗ್ ಬರ್ತದೆ ನೋಡ್ಬೇಕಲ್ವಾ?
ನಮ್ಗೆ ನಿಮ್ಮಷ್ಟ್ ಮಾತಾಡಕ್ ಬರಲ್ವಲ್ಲ.
ಇಲ್ಲಿ ಬೋಂಡ ಬೇಯ್ತಿದೆ, ಜೊತೆಗೆ ಟೀ ಮಾಡೋದಕ್ಕೆ ಹಾಲಿಟ್ಟಿದ್ದೀನಿ ಫ್ರೆಂಡ್ಸ್. ತಗೊಳ್ಳಿ ಡ್ಯಾಡಿ, ಬೋಂಡಾನ ಟೇಸ್ಟ್ ಮಾಡಿ,
ಗರಿ ಗರಿ ಆಗಿದೆ, ಗಮ್ ಅಂತ ಇದೆ.
ರುಚಿ ಹೇಗಿದೆ ಅಂತ ಹೇಳಿ. ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿದ್ಯಾ? ತಿನ್ಬಿಟ್ಟು ಹೇಳಿ.
ಸೂಪರ್ ಇದೆ.
ಆಯ್ತಾ? ಉಪ್ಪು ಕರೆಕ್ಟ್ ಆಯ್ತು.
ಎಲ್ಲ ಕರೆಕ್ಟ್ ಆಗಿದೆ.
Okay, thank you. Busy busy tea ready friends, ಜೊತೆಗೆ ಬಿಸಿ ಬಿಸಿ ಬೋಂಡ. ಇವತ್ತಿನ ಸ್ನ್ಯಾಕ್ಸ್ ಟೀ ಮತ್ತೆ ಬೋಂಡ, ಜೊತೆಗೆ ಬಿಸ್ಕೆಟ್, ನ್ಯೂಟ್ರಿ ಚಾಯ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಕಾವ್ಯ ಕುರುಬಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಈಗ ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕೆ ಟ್ರೈ ಮಾಡ್ತೀನಿ. Okay guys, bye bye. Next ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.